SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ನಗರದ ಐತಿಹಾಸಿಕ ಪುರಾಣ ಪ್ರಸಿದ್ಧ ದೇವಾಲಯವಾದ ಕೋಟೆ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯ ಪುನರ್ ಪ್ರತಿಷ್ಠಾಪನೆ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಮತ್ತು ಅಶ್ವತ್ಥಕಟ್ಟೆ ನಾಗರಕಲ್ಲು ಜೀರ್ಣೋದ್ಧಾರ ಅಂಗವಾಗಿ ಧಾರ್ಮಿಕ ಕಾರ್ಯಕ್ರಮಗಳು ಕಳೆದ 3 ದಿನಗಳಿಂದ ನಗರದಲ್ಲಿ ಹಬ್ಬದ ವಾತಾವರಣದೊಂದಿಗೆ ಭಕ್ತಿಪೂರ್ವಕವಾಗಿ ನೆರವೇರಿರುವುದು ಅತ್ಯಂತ ಸಂತಸ ತಂದಿದೆ ಎಂದು ಕಾಂಗ್ರೆಸ್ ಮುಖಂಡ ಬಿವಿ ರಾಜೀವ್ ಗೌಡ ಅವರು ತಿಳಿಸಿದರು. ನಗರದ ಕೋಟೆ ವೃತ್ತದಲ್ಲಿ ಸುಮಾರು 1500 ವರ್ಷಗಳ ಇತಿಹಾಸವಿರುವ ಕೋಟೆ ಶ್ರೀ ಸೋಮೇಶ್ವರ ದೇವಾಲಯವನ್ನು ನೂತನವಾಗಿ ಪುನರ್ ಪ್ರತಿಷ್ಠಾಪನೆ ಮಾಡಲು ಸಹಕರಿಸಿದ ಎಲ್ಲಾ ಭಕ್ತಾದಿಗಳಿಗೂ ಮತ್ತು ತಾಲೂಕಿನ ಸಮಸ್ತ ನಾಗರಿಕರಿಗೂ ಶ್ರೀ ಸೋಮೇಶ್ವರ ಸ್ವಾಮಿ ಉತ್ತಮ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯನ್ನು ಕರುಣಿಸಿ ಕಾಪಾಡಲಿ ಹಾಗೂ ವಿಶೇಷವಾಗಿ ರೈತಾಪಿ ವರ್ಗಕ್ಕೆ ವಿಶೇಷ ಮಳೆ ಬೆಳೆಯಾಗಿ ಸಮೃದ್ಧಿಯಾಗಿರುವಂತೆ ಆಶೀರ್ವದಿಸಲಿ ಎಂದು ಶ್ರೀ ಸೋಮೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಿದರು.
ಎಲ್ರಿಗೂ ನಮಸ್ಕಾರ. ಇವತ್ತು ಇತಿಹಾಸ ಪ್ರಸಿದ್ಧ ಪುರಾತನ ದೇವಸ್ಥಾನದ ಸುಮಾರು 500 ವರ್ಷಗಳ ಇತಿಹಾಸ ಇರುವಂತಹ ಸೋಮೇಶ್ವರ ದೇವಸ್ಥಾನದ ಇವತ್ತು ಜೀರ್ಣೋದ್ಧಾರ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ವಿಶೇಷ ಹೇಳಬೇಕು ಅಂದ್ರೆ ಒಂದು ವಾರದಿಂದ ಶಿಡ್ಲಘಟ್ಟ ನಗರದಲ್ಲಿ ಒಂಥರ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಹೆಂಗಿದೆ ಅಂತಂದ್ರೆ, ಆಗ್ಲೇ ಬಂದಾಗ ನಾಗರಾಜಣ್ಣವ್ರಿಗೆ ಹೇಳ್ತಿದ್ದೆ, 3 ತಿಂಗಳಿಂದ ಬಂದಾಗ ಇಲ್ಲಿ ಇನ್ನೂ ಮೋಸ್ಟ್ಲಿ ತುಂಬಾ ಕೆಲ್ಸಗಳೈತೆ, ಇನ್ನೂ ಹಿಡಿತದ ಒಂದ್ 5-6 ತಿಂಗಳು ಅನ್ಕೊಂಡ್ವಿ. ಅದಕ್ಕೆ ಬಹಳ ಶ್ರಮ ವಹಿಸಿ ನಾಗರಾಜಣ್ಣು ಮತ್ತೆ ಎಲ್ಲ ಈ ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯವರು ಯಾರ್ಯಾರೆಲ್ಲ ಇದ್ದಾರೆ ಹಾಗೂ ಎಲ್ಲ ಮುಖಂಡರುಗಳು ಕೂಡ, ದೇವಸ್ಥಾನದ ಭಕ್ತಾದಿಗಳು ಕೂಡ ಒಬ್ಬರಿಂದ ಒಬ್ಬರು ಕೈ ಜೋಡಿಸಿ ಇವತ್ತು ಜೀರ್ಣೋದ್ಧಾರದ ಕಾರ್ಯಕ್ರಮ ಮಾಡೋದಕ್ಕೆ ಆ ಭಗವಂತನ ಆಶೀರ್ವಾದ ಆಗಿದೆ, ಆ ಭಗವಂತನ ಒಂದು ಆಜ್ಞೆ ಆಗಿದೆ. ಇವತ್ತು ಆಗ್ಲೇಬೇಕು ಜೀರ್ಣೋದ್ಧಾರ ಅಂತ. ಅದಕ್ಕೆ ನಾವೆಲ್ಲರೂ ಅಷ್ಟೇ ಹೇಳ್ತಿದೀವಿ, ನೆಪ ಮಾತ್ರ ಅಷ್ಟೇನೆ. ಆ ಭಗವಂತ ಯಾರ ಕೈಲಿ ಸೇವೆ ಮಾಡಿಸ್ಕೋಬೇಕು ಅಂತ ಇರ್ತಾನೆ, ಯಾರೋ ಒಂದು ರೂಪದಲ್ಲಿ ಕರೆಸಿ ನೋಡಿ ನಾಗರಾಜಣ್ಣವ್ರ ತರ ಯಾರೋ ಒಬ್ರು ನಮ್ಮ ಮುಖಂಡರುಗಳನ್ನ ಮುಂದೆ ಇಟ್ಕೊಂಡು ಭಗವಂತ ನೀನ್ ನನ್ನ ಸೇವೆ ಮಾಡಕ್ಕೆ ನೀನು ಮೀಸಲಿಡ್ಬೇಕು ಅಂತ ಇಟ್ಟಿರ್ತಾನೆ. ಹಂಗಾಗಿ ಇವತ್ತು ಒಂದು ಒಳ್ಳೆ ದಿನದಲ್ಲಿ, ಶುಭ ಕಾರ್ಯದಲ್ಲಿ, ಶುಭ ಗಳಿಗೆನಲ್ಲಿ ಇವತ್ತು ಜೀರ್ಣೋದ್ಧಾರ ಕಾರ್ಯಕ್ರಮ ಆಗಿದೆ. ಇದೇ ರೀತಿ ತಲತಲಾಂತರಗಳಿಗೂ ಸಾವಿರಾರು ವರ್ಷಗಳು ಈ ದೇವಾಲಯದ ಪೂಜೆಗಳು ಯಾವುದೇ ವಿಘ್ನಗಳಿಲ್ಲದೆ ದಿನನಿತ್ಯ ಪೂಜಾ ಉತ್ಸವಗಳು ನಿತ್ಯ ನಡ್ಕೊಂಡು ಹೋಗಂಗಾಗ್ಲಿ. ಈಗೇನು ಈ ಹಿರಿಯರೆಲ್ಲ ಸೇರಿ ಈ ಒಂದು ಮಟ್ಟಕ್ಕೆ ದೇವಸ್ಥಾನನ ಕಟ್ಟಿದ್ದಾರೆ. ಮುಂದೆ ಬರುವಂತ ತಲೆಮಾರುಗಳಲ್ಲಿ ಬರುವಂತ ಪೀಳಿಗೆಗೆ ಇದೊಂದು ಮಾದರಿ, ಇನ್ನೂ ಹೆಚ್ಚಿಗೆ ನಡೆಸ್ಕೊಂಡು ಹೋಗೋದಕ್ಕೆ ಎಲ್ಲರ ಹಿರಿಯರ ಆಶೀರ್ವಾದ ಕೂಡ ಇದೆ. ಆ ಭಗವಂತ ಏನು ನಾವೆಲ್ಲರೂ ಬಂದು ಪೂಜೆ ಸಲ್ಲಿಸಿದೀವಿ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಒಳ್ಳೆ ಸಕಾಲಕ್ಕೆ ಸರಿಯಾಗಿ ಮಳೆ ಆಗ್ಲಿ, ಬೆಳೆ ಆಗ್ಲಿ, ಎಲ್ಲರೂ ಕೂಡ ಆರ್ಥಿಕವಾಗಿ ಸದೃಢವಾಗಿರ್ಲಿ. ಈ ಒಂದು ಶಿಡ್ಲಘಟ್ಟ ನಗರ ಒಂದು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲೇ ಒಂದು ಒಳ್ಳೆಯ ನಗರ ಆಗಿ ಹೊರ ಹೊಮ್ಮಲಿ, ಇರುವಂತ ಎಲ್ಲಾ ದೇವಸ್ಥಾನಗಳಿಗೂ ಒಳ್ಳೆ ಒಂದು ಇದು ಕೂಡ್ ಬರ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಯಾರೆಲ್ಲ ಈ ಒಂದು ದೇವಸ್ಥಾನಕ್ಕೆ ಸಹಕಾರಿಯಾಗಿದ್ರು ಅವ್ರಿಗೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ಆ ಭಗವಂತನ ನಾನು ನಾಗಾರ್ಜುನ ಹೇಳ್ತಿದ್ರು, ಅದೇ ಹರಿದು ಬರ್ತಾ ಇದೆ ಅಂತ ಖಂಡಿತ ಹೇಳ್ತೀನಿ. ಎಷ್ಟೋ ದೇವಸ್ಥಾನಗಳು ಕೈ ಇಟ್ರೆ ಕೆಲ್ಸಗಳು ಮಾಡೋದು ಕೂಡ ಬರಲ್ಲ, ಅಂತದ್ರಲ್ಲಿ ಇದರಲ್ಲಿ ಒಂದಕ್ಕೊಂದು ಒಂದಕ್ಕೊಂದು ಕೂಡ್ ಬರ್ತಾ ಇದೆ. ನಾನು ಹೇಳಿದ್ದೆ, ಒಂದು ಸಹಾಯ ಮಾಡಿದೆ, ಇನ್ನೂ ಏನಾರ ಬೇಕೇನೋಣ ಅಂತಂದ್ರೆ ಅವರ ದೇವಸ್ಥಾನಗಳಿಗೆ ಯಾರು ಬೇಡ ಅನ್ನಲ್ಲ, ಅವರು ಹಣ ಸಾಕಷ್ಟು ಬಂದಿದೆ, ಈಗ ಮುಂದೆ ಏನಾದ್ರು ಬೇಕಾದ್ರೆ ಇನ್ನೂ ಒಂದು ಸಹಾಯ ಮಾಡಿರಂತೆ ಅಂತಂದ್ರು. ತುಂಬಾ ಸಂತೋಷ ಆಯ್ತು. ಯಾಕಂದ್ರೆ ದೇವಸ್ಥಾನಗಳ ವಿಚಾರದಲ್ಲಿ ಎಷ್ಟೇ ದುಡ್ಡಿದ್ರು ಸಾಲದು, ಇನ್ನು ಮುಂದೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಾ ಇರ್ಲಿ. ಅದಕ್ಕೆ ಏನ್ ಬೇಕೋ ಸಂಪೂರ್ಣ ನಮ್ಮ ಆ ಭಗವಂತನ ಸೇವೆಗೆ ನಮ್ಮ ಜೀವನ ಮುಡುಪಾಗಿ ಇಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ, ಬಂದಿರುವಂತ ಎಲ್ಲ ನಮ್ಮ ಮುಖಂಡರುಗಳಿರ್ಬೋದು, ಆ ದೇವರ ಭಕ್ತಾದಿಗಳಿರ್ಬೋದು, ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ನಂತರ ದೇವಾಲಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಎ ನಾಗರಾಜು ಅವರು ಮಾತನಾಡಿ, ಕಳೆದ 13 ವರ್ಷಗಳಿಂದ ದೇವಾಲಯ ಪುನರ್ ನಿರ್ಮಾಣ ಕಾರ್ಯಕ್ಕೆ ಕ್ಷೇತ್ರದ ಶಾಸಕರು ಮತ್ತು ಸಂಸದರು ಹಾಗೂ ತಾಲೂಕಿನ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರು ಹಾಗೂ ಸಮಾಜ ಸೇವಕರು ಮತ್ತು ತಾಲೂಕಿನ ಜನತೆಯ ಸಹಕಾರದಿಂದ ಇವತ್ತಿನ ದಿನ ಶಿಡ್ಲಘಟ್ಟ ನಗರದಲ್ಲಿ ಒಂದು ಅದ್ಭುತವಾದ ಪುರಾಣ ಪ್ರಸಿದ್ಧ ಐತಿಹಾಸಿಕ ದೇವಾಲಯವನ್ನ ನಾವು ಕಾಣುತ್ತಿದ್ದೇವೆ. ಇನ್ನು ದೇವಾಲಯ ಪುನರ್ ಪ್ರತಿಷ್ಠಾಪನೆ ಮತ್ತು ಜೀರ್ಣೋದ್ಧಾರ ಕಾರ್ಯಕ್ರಮದ ಅಂಗವಾಗಿ 3 ದಿನಗಳಿಂದ ಮಹಾಸಂಕಲ್ಪ, ಗಣಪತಿ ದೇವರ ಪ್ರಾರ್ಥನೆ, ಪ್ರಧಾನ ದೇವತೆಗಳಿಗೆ ಹಾಗೂ ಪರಿವಾರ ದೇವತೆಗಳಿಗೆ ಮಹಾರುದ್ರಾಭಿಷೇಕ, ಸಂಕ್ಷಿಪ್ತ ಕಳಸ ಪೂಜೆ, ನಂತರ ಗಣಪತಿ ಹೋಮ, ಮಹಾರುದ್ರ ಹೋಮ, ನವಗ್ರಹ ಹೋಮ, ಶ್ರೀ ಸೂಕ್ತ ಹೋಮ, ಶಾಮತಿ ಹೋಮ, ಪ್ರಾಯಶ್ಚಿತ್ತ ಹೋಮ, ಜಯಾದಿ ಹೋಮ ಸೇರಿದಂತೆ ವಿವಿಧ ಪೂಜಾ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿತು ಎಂದು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಈ ಕೋಟೆ ಸೋಮೇಶ್ವರ ದೇವಸ್ಥಾನ ಸುಮಾರು 500 ವರ್ಷದ ಇತಿಹಾಸ ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ಎಲ್ಲ ಬಿದ್ದೋಗಿ ದೇವರು ಬಿಸಿಲೊಳಗ ಒಣಗ್ತಾ ಇದ್ದ, ಮಳೆಗೆ ನೆನೀತಾ ಇದ್ದ. ಯಾರೋ ನಮ್ಮ ಈ ಹಳಬರು ಮುಖಂಡರು ಕರ್ಕೊಂಬಂದು ಏನಾದ್ರು ಮಾಡಿ ದೇವ್ರನ್ನ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿದಾಗ ನಾನು ಬಂದು ಇಲ್ಲಿ ನೋಡಿದೆ, ಆಯ್ತು ಮಾಡೋಣ ಅಂತಂದು 12 ವರ್ಷ ಆಯ್ತು ಇದನ್ನ ಈ ಮಟ್ಟಕ್ಕೆ ತರಬೇಕಾದ್ರೆ ತುಂಬಾ ಕಷ್ಟ ಆಯ್ತು. ಸುಮಾರು ಜನ 12 ವರ್ಷದಿಂದಾನು ಸಹಾಯ ಮಾಡ್ಕೊಂಡ್ ಬಂದಿದ್ರು. ಆದ್ರೆ ಈಗ ಒಂದು 6 ತಿಂಗಳಿಂದ ಈಚೆ ಎಲ್ಲಾ ನಮ್ಮ ಮುಖಂಡರುಗಳು ಪಾರ್ಟಿ ಇಲ್ದಿರ ಎಲ್ಲರೂ ಸೇರ್ಕೊಂಡು ನೀನ್ ಏನ್ ಕೇಳ್ತೀಯೋ ಕೊಡ್ತೀಯಪ್ಪ ಅಂತೇಳಿ ಮಹಾದಾನಿಗಳು ಇವರೆಲ್ಲಾನು ಸಹಾಯ ಮಾಡಿದ್ರು. ಇವತ್ತು ನಾನು ಈ ಕೋಟೆ ಸೋಮೇಶ್ವರ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅವಕಾಶ ಕೊಟ್ಟರು. ನಮ್ಮ ರಾಜುಗೌಡರು ಅಣ್ಣ ಹಿಂಗ್ ಬರ್ಬೇಕು ಅಂತ ಹೇಳಿದಾಗ, ಈಗ ಒಂದು 6 ತಿಂಗಳು ಹಿಂದೆ ಬಂದು ಇಲ್ಲೊಂದಷ್ಟು ಸಹಾಯ ಮಾಡ್ಬಿಟ್ಟು ಹೋದ್ರು. ಇನ್ನೂ ಏನಾದ್ರು ಕೇಳಕ್ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಕೇಳೋಷ್ಟೇನಿಲ್ಲ, ಜನಗಳು ಹಂಗೆ ಕೊಡ್ತಾ ಅವ್ರೆ ನನಗೆ. ಆಮೇಲೆ ಇನ್ನೂ ಬೇಕಾದ್ರೆ ನಾನು ತಗೊಳ್ಳಬಹುದು, ಅದ್ರೊಳಗೆ ಎರಡನೇ ಮಾತಿಲ್ಲ. ಹೇಳಿದ್ರು, ಮೊನ್ನೆನೂ ಹೇಳಿದ್ರು, ಇವಾಗೂ ಹೇಳ್ತಾರೆ. ಏನಿಲ್ಲ, ದಾನಿಗಳು ಬೇಕಾದ್ರೆ ಸಹಾಯ ಮಾಡೋರೆ. ಇವತ್ತು ಇಷ್ಟೊಂದು ಚೆನ್ನಾಗಿ ಅಭಿವೃದ್ಧಿ ಆಗೈತೆ ಅಂತ ಹೇಳಿದ್ರೆ, ಇವರೆಲ್ಲ ಹಿಂದೆ ಬಂದಾಗ ಹೆಂಗಿತ್ತು ಅಂದ್ರೆ ಇಲ್ಲಿ ಓಡಾಡಕ್ ಸಹ ಆಗ್ತಾ ಇರ್ಲಿಲ್ಲ. ಇನ್ ಜಾಸ್ತಿ ದಿವಸಗಳಿಲ್ಲ, 3-4 ತಿಂಗಳ ಹಿಂದೆ. ಆದ್ರೆ ಅದು ಹೆಂಗ್ ದೇವ್ರು ಮಾಡಿಸ್ಕೊಂಡೋ ಗೊತ್ತಿಲ್ಲ, ಇವತ್ತೊಂದ್ ದಿವಸ ಇಷ್ಟೊಂದು ನೀವೆಲ್ಲ ನೋಡ್ತಾ ಇದ್ದೀರಿ. ಒಂದು ಅದ್ಭುತವಾಗಿ ಶಿಡ್ಲಘಟ್ಟ ಟೌನ್ ಒಳಗ ಇತಿಹಾಸ ಬರ್ದಂಗೈತೆ ದೇವಸ್ಥಾನದ್ದು. ಅದಕ್ಕೆ ಕಾರಣಕರ್ತರು ಎಲ್ಲ ನನ್ನ ಕ್ಷೇತ್ರದ ಮುಖಂಡರುಗಳು, ಎಲ್ಲ ಪಾರ್ಟಿ ಲೀಡರ್ಗಳು ಎಲ್ಲರೂ ಕೈಯ ಇಲ್ಲಿ ಹಾಕಿರೋದ್ರಿಂದ ಇವತ್ತು ನಾವು ಇದು ಮಾಡಕ್ಕಾಯ್ತು. ಅವ್ರಿಗೆ ಆ ಸೋಮೇಶ್ವರ ಎಲ್ಲ ರೀತಿಯೊಳಗ ಅವ್ರಿಗೆ ಆರೋಗ್ಯ, ಐಶ್ವರ್ಯ, ರಾಜಕೀಯ ಉನ್ನತ ಹುದ್ದೆಗಳು ಎಲ್ಲ ಕೊಡ್ಲಿ ಅಂತೇಳಿ ನಾನಿವತ್ತು ಇಷ್ಟನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಉಳಿದಿದ್ದು ರಾಜೇಗೌಡರು ಮಾತನಾಡ್ತಾರೆ.
ಸಾವಿರಾರು ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ಮತ್ತು ಅನ್ನ ಸಂತರ್ಪಣೆ ಸೇವೆಯನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ದೇವಾಲಯ ಟ್ರಸ್ಟಿನ ಡಾಲ್ಫಿನ್ ನಾಗರಾಜ್, ಮುಖಂಡರಾದ ಡಿವಿ ವೆಂಕಟೇಶ್, ಪಂಪ್ ನಾಗರಾಜ್, ಬ್ಯಾಟ್ರಾಯ ಶೆಟ್ಟಿ, ನಾಗನರಸಿಂಹ, ಮುತ್ತೂರು ವೆಂಕಟೇಶ್, ಕೆ ಶ್ರೀನಾಥ್, ಕುಂದಲಗುರ್ಕಿ ಮುನೀಂದ್ರ, ಫುಡ್ ರಾಮಾಂಜನೇಯ, ಸಾದಲಿ ನಾಗೇಶ್ ಸೇರಿದಂತೆ ದೇವಾಲಯ ಅಭಿವೃದ್ಧಿ ಸಮಿತಿಯ ಎಲ್ಲಾ ಪದಾಧಿಕಾರಿಗಳು ಹಾಗೂ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು ಮತ್ತು ಭಕ್ತಾದಿಗಳು ಮುಂತಾದವರು ಹಾಜರಿದ್ದರು. ವರದಿ ಮಳ್ಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.